ಅಂದ್ರೆ ಮುಂಜಾನೆ ಬಹಳ ಅಚ್ಚುಕಟ್ಟಾಗಿ ಎಲ್ಲ ರೈತರನ್ನ ಜಿಲ್ಲೆಯಿಂದ ಕರ್ಕೊಂಡ್ಬಂದು ಇಲ್ಲಿ ಸೇರಿಸಿ, ಯಾರನ್ನ 5 ಪೈಸೆ ರೊಕ್ಕ ಕೊಟ್ಟು ಕರೆಸಿಲ್ಲ ಅವ್ರನ್ನ. ನಾನು ಕೇಳಿದೆ, ಹೆಂಗೆ ಹೆಂಗೆ ಬಂದ್ರಿ, ಏನೇನು ಬಂದ್ರಿ ಅಂತೇಳಿ. ಯಾಕಂದ್ರೆ ಒಂದು 100 ಮಂದಿ ಸೇರ್ಬೇಕಂದ್ರೆ ಭಾಳ ಕಠಿಣ ಅದ್ರಿ ಇವತ್ತು. ಅವರೆಲ್ಲ ಹೆಂಗೆ ಬಂದ್ರಂದ್ರೆ ರೈತರು ಬಂದರು, ಮಹಿಳೆಯರು ಬಂದರು, ಎಲ್ಲರೂ ಬಂದರು. ಇದು ಒಂದು ರೈತರ ಬಗ್ಗೆ ಇರುವಂಥ ಒಂದು ಕಾಳಜಿ ಮತ್ತು ಯುವಕರ ಯುವ ನಾಯಕತ್ವ ಏನು ರೈತರು ಇವತ್ತು ಯುವ ನಾಯಕತ್ವ ತಗೊಂಡು ಒಂದು ಹೋರಾಟ, ಒಂದು ಏನು ಕಾರ್ಯಕ್ರಮ ಮಾಡ್ಬೇಕಂತೇಳಿ ಒಂದು ವಿಶೇಷವಾಗಿ ಒಂದು ತಗೊಂಡಾರಲ್ಲ, ಅದಕ್ಕೆ ಅದ್ರದ್ದು ಪ್ರತೀಕವಾಗಿ ಆ ಜನ ಇವತ್ತು ಕೂಡಿತ್ತು. ಇವತ್ತು ಭಾಳ ಚಂದ ಮಾಡಿದ್ರು. ಮುಂಜಾನೆಯಿಂದ ಇಲ್ಲಿವರೆಗೆ ಬಂತು. ಬಂದ್ಮೇಲೆ ಇಲ್ಲಿ ಸಾಕಷ್ಟು ಕಾರ್ಯಕ್ರಮಗಳು ಜರುಗಲಿಕ್ಕತ್ತಾವು. ಸಾಯಂಕಾಲ ಈ ಕಾರ್ಯಕ್ರಮದ ತೊಡಗಿದ್ವಿ. ಈ ಕಾರ್ಯಕ್ರಮದಲ್ಲಿ ನಾನು ಮೊಟ್ಟ ಮೊದಲು ಈ ಜಿಲ್ಲೆಯ ಜಿಲ್ಲಾಧ್ಯಕ್ಷರಾದಂಥ ಸಂಗಮೇಶ್ ಅಣ್ಣ ಸಗರ್ ಅವರು ಒಂದು ವಿಶೇಷವಾದ ವ್ಯಕ್ತಿತ್ವ. ನನಗೂ ಬಹಳ ದಿನದಿಂದ ಪರಿಚಯ ಇದ್ದಿದ್ದಿಲ್ಲ. ಇತ್ತಿತ್ತಲಾಗಿ ನಾ ಹೋರಾಟಗಳಲ್ಲಿ ತೊಡಕೊಂಡಂಗೆ ಅವ್ರ ಜೊತೆ ಸೇರಿದೆ. ನಾನು ಒಂದು ವಕ್ಫ್ ಹೋರಾಟನಾಗ ಹೇಳಿದ್ರಿ ನೀವೆಲ್ಲ, ವಕ್ಫ್ ಹೋರಾಟ ರಾತ್ರಿ ಇಡೀ ಧರಣಿ ಹಾಗೂ ಸಾಕಷ್ಟು ಚಟುವಟಿಕೆಗಳ ಮುಖಾಂತರ ಇಡೀ ರಾಷ್ಟ್ರವನ್ನು ಗಮನ ಸೆಳೆದರು. ಯಾವ ಹೊನವಾಡ ರೈತರು ಇವತ್ತ ಏನು ವಕ್ಫ್ ಹೋರಾಟ 1500 ಎಕರೆಗಟ್ಟಲೆ ಏನು ಆಸ್ತಿಗಳನ್ನ ಇದು ಎಲ್ಲರ ಬಾಯಿಯೊಳಗೆ ಬರ್ಲಿಕ್ಕತ್ತದ, ಅದಕ್ಕೆ ಯಾರಾದರೂ ಕಾರಣೀಕರ್ತರಿದ್ರ ಈ ರೈತರ ನಾಯಕರಂತ ಸಂಗಮೇಶ್ ಸಗರ್ ಅವರು ಹಾಗೂ ಇಡೀ ನಿಮ್ಮ ರೈತ ಸಂಘ, ಈ ಸಂಘದ ಮುಖಾಂತರ ಇವತ್ತು ವಕ್ಫ್ ರೈತರ ಹೋರಾಟಗಳ ಬೆಳಕಿಗೆ ಬಂದು ಅದರ ಪರಿಣಾಮ ಇವತ್ತು ಅದೊಂದು ದೊಡ್ಡ ಮಟ್ಟದಾಗ ಅವರಿಗೆ ನ್ಯಾಯ ಸಿಗಲಿಕ್ಕೆ ಅನುಕೂಲ ಆಯ್ತು. ಮತ್ತು ಇನ್ನೊಂದು ಹೋರಾಟ ಅವರು ಮೊನ್ನೆ ನಾನು ನೋಡ್ತಾ ಇದ್ದೆ, ತಿಡುಗುಂದಿ ಭಾಗದಾಗ ಒಂದು ರೈತರಿಗೆ ಒಂದು ಒಳ್ಳೆಯ ಜಮೀನ ಹೋಗ್ಲಿಕ್ಕತ್ತದ, ಅದು ಎಲ್ಲೋ ಒಂದು ರೈತರಿಗೆ ಅನ್ಯಾಯ ಆಗ್ಲಿಕ್ಕತ್ತದ ಅಂತ ಹೇಳಿ ಒಂದು ಬಹಳ ಒಂದು ಅಚ್ಚುಕಟ್ಟಾಗಿ ಹೋರಾಟವನ್ನು ಗಮನ ಸೆಳೆಯುವಂಥ ಕಾರ್ಯವನ್ನು ಮಾಡ್ಲಿಕ್ಕತ್ತಾರ ನಮ್ಮ ಸಗರವರು ಹಾಗೂ ಅವರ ತಂಡ. ಅದು ಇಡೀ ನಮ್ಮ ಜಿಲ್ಲೆಯ ಹಾಗೂ ರಾಜ್ಯದ ಗಮನ ಸೆಳೀತು. ಯಾಕಂದ್ರೆ ಅಭಿವೃದ್ಧಿ ಆಗ್ತೈತಿ, ಅಭಿವೃದ್ಧಿ ಹೆಸರಿನೊಳಗ ಒಂದು ಉತ್ತಮವಾದ ಫಲವತ್ತಾದ ಜಮೀನ ಹಾಳಾಗಬಾರ್ದು ಅನ್ನುವಂಥ ಒಂದು ವಿಶೇಷವಾದ ಕಾಳಜಿ ಇಟ್ಟು ಒಂದು ಗಮನ ಸೆಳೆಯುವಂಥ ಕಾರ್ಯಕ್ರಮ ಮಾಡಿದ್ರು. ಅದಕ್ಕೆ ಸೂಕ್ತವಾದ ಒಂದು ಸಲಹೆಯನ್ನು ಕೊಟ್ಟರು. ಎಲ್ಲಿ ಅದಕ್ಕೆ ಬೇಕಾದಂಥ ಜಾಗ ಅದ, ಅದಕ್ಕೆ ಬೇಕಾದಂಥ ಭೂಮಿ ಅದ, ಅಲ್ಲಿ ಯೂಸ್ ಮಾಡ್ರಿ, ಈ ಜಮೀನನ್ನ ರೈತರಿಗೆ ಬಿಡ್ರಿ. ಈ ರೈತರು ಇವತ್ತು ಬೆಳೆದ್ರ ನಮಗೆಲ್ಲ ಅನ್ನ ಹಾಕುವಂಥ ರೈತರು ಇವತ್ತ ಬೆಳೆದು ನಮಗೆಲ್ಲ ಅನ್ನ ಕೊಡ್ಲಿಕ್ಕತ್ತಾರ, ಅವ್ರಿಗೆ ತ್ರಾಸ ಕೊಡೋ ಬೇಡ ಅಂತ ಹೇಳಿ ಒಂದು ಸಾಮಾಜಿಕ ಕಳಕಳಿ ಮೇಲೆಗೆ ಹಾಗೂ ರೈತರ ಪರವಾಗಿ ಒಂದು ಹೋರಾಟದ ದನಿಯನ್ನು ಎತ್ತಿದ್ರು. ಇವತ್ತ ಇದಕ್ಕೆ ನ್ಯಾಯ ಸಿಗಲಿ ಅಂತ ಹೇಳಿ ನಾನು ನಿಮ್ಗೆಲ್ಲರಿಗೂ ಕೇಳ್ಕೊತೀನಿ. ಇವತ್ತ ಏನು ದೊಡ್ಡ ಮಟ್ಟದ ಕಾರ್ಯಾಗಾರ ಇವತ್ತ ವಿಜಯಪುರ ನಗರದೊಳಗೆ ಆಗ್ಲಿಕ್ಕತ್ತದ. ಈ ಕಾರ್ಯಾಗಾರ 3 ದಿವಸದ ಕಾರ್ಯಕ್ರಮ. ಇವತ್ತು ಸಾಯಂಕಾಲ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಬಹಳ ಕಡಿಮೆ ಜನ ಅದ, ಆದರೂ ಇರಲಿ, ಇದ್ದಷ್ಟು ಜನ ಮುಂದಿರುವ ಎರಡು ದಿನಗಳ ಸಹಿತ ಹೆಚ್ಚಿನ ಜನ, ಹೆಚ್ಚಿನ ರೈತರು ಬಂದು ಈ ಕಾರ್ಯಕ್ರಮದ ಸದುಪಯೋಗವನ್ನು ಪಡಿಬೇಕು. ಮುಂದೆ ಕೃಷಿ ಮೇಳ ಮಾಡ್ಯಾರ. ಕೃಷಿ ಮೇಳ ಮಾಡ್ಬೇಕಂದ್ರೆ ಎಷ್ಟು ಕಠಿಣ ಅದ ನಮ್ಗೆ ಗೊತ್ತೈತಿ. ಯಾಕಂದ್ರ ಒಂದು ರೈತ ಏನು ಇವತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ ಹೊರಗೆ ಮಾಡ್ಬೇಕಂದಾಗ ವರ್ಷಕ್ಕೊಮ್ಮೆ ಮಾಡ್ತಿರ್ತದ, ತೋಟಗಾರಿಕೆ ಇಲಾಖೆ ಮಾಡ್ತಿರ್ತದ. ಎಷ್ಟು ಇದನ್ನು ಮಾಡ್ಕೊಂಡು ಎಷ್ಟೊಂದು ಹಣ ವೆಚ್ಚ ಮಾಡಿ ಅದನ್ನು ಸಂಘಟನೆ ಮಾಡಿ ಮಾಡ್ತಾರೆ. ಇವತ್ತು ಇವರು ಇಲ್ಲಿ ಒಂದು ಮಳಿಗೆಗಳನ್ನ ತೆರೆದು 30ಕ್ಕಿಂತ ಹೆಚ್ಚು ಮಳಿಗೆಗಳನ್ನ ತೆಗೆದು ರೈತರಿಗೆ ಅನುಕೂಲವಾಗುವಂಥ ಒಂದು ವ್ಯವಸ್ಥೆ ಮಾಡ್ಯಾರ. ಆದ ಕಾರಣ ರೈತರು, ಇಡೀ ಜಿಲ್ಲೆಯ ರೈತರು, ಇಲ್ಲಿ ಭಾಗದಂತ ರೈತರು ಎಲ್ಲರೂ ಬಂದು ಈ 2 ದಿನದ ಕಾರ್ಯಕ್ರಮವನ್ನ ಬಹಳ ತುಂಬ ಈಗ ಈ ಸಭಾಂಗಣ ತುಂಬಿ ಈ ಕಾರ್ಯಕ್ರಮ 3 ದಿನ ಹಿಂಗೆ ನಡಿಬೇಕು ಅಂತೇಳಿ ನಮ್ಮ ಆಶೆ ಐತಿ. ಆದ ಕಾರಣ ಈ ಯಾವುದೇ ಮಾಧ್ಯಮದ ಮುಖಾಂತರ ರೈತರಿಗೆ ಹೋಗಿ ಮುಟ್ಟಿ ರೈತರು ನಾಳೆ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದೊಳಗ ತುಂಬಲಿ ಅಂತ ಹೇಳ್ತಾ, ಇವತ್ತ ನನ್ನ ಗಿಡ ನನ್ನ ಭೂಮಿ ಅನ್ನುವಂಥ ಒಂದು ಸಂಘಟನೆ ಇಡೀ ವಿಜಯಪುರ ಜಿಲ್ಲೆಯಾದ್ಯಂತ ಒಂದಿಷ್ಟು ಚಟುವಟಿಕೆಗಳನ್ನ ಮಾಡ್ಲಿಕ್ಕತ್ತೀವಿ. ದಯವಿಟ್ಟು ರೈತ ಸಂಘದ ಪ್ರಮುಖರದಿರಿ, ರೈತ ನಾಯಕರದಿರಿ, ರೈತರದಿರಿ. ಇವತ್ತ ಗಿಡಗಳಂತರೂ ಆಮ್ಲಜನಕ ಕೊಡ್ತಾವು ಮತ್ತು ಪರಿಸರ ಉಳಿಸ್ಲಿಕ್ಕೆ ಒಂದು ಕಾರಣ ಅದ. ಅದ್ರ ಜೊತೆ ರೈತರಿಗೂ ಒಂದು ಅರಿವನ್ನು ತರುವಂತ ಒಂದು ಕಾರ್ಯಕ್ರಮ ನಿಮ್ಮಿಂದ ಆಗಬೇಕಾಗೈತಿ. ಇವತ್ತ ಕನ್ನೇರಿ ಮಠ ಸ್ವಾಮಿಗಳು ಹೇಳ್ತಾರ, 1 ಎಕರೆ ಜಾಗದೊಳಗ ಒಂದು 30ರಿಂದ 40 ಗಿಡಗಳು ಬೇಕಾತಾವು. ಅದು ಸಹಿತ ರೈತರಿಗೆ ಉಪಯೋಗವಾಗುವಂತ ಗಿಡಗಳದಾವು. ಆದ ಕಾರಣ ನೀವು ರೈತರಿಗೆ ಗಿಡಗಳನ್ನು ಹಚ್ಚುವಲ್ಲಿ ಹೆಚ್ಚು ಪ್ರೋತ್ಸಾಹ ಮಾಡ್ರಿ ಅಂತ ಹೇಳಿ ಒಂದು ರೈತರಲ್ಲಿ ವಿನಂತಿ ಮಾಡ್ಕೊಳಕತ್ತೀವಿ. ಸಾಕಷ್ಟು ಗಿಡಗಳು ಇವತ್ತ ಅಲ್ಲಲ್ಲಿ ಅರಣ್ಯ ಪ್ರದೇಶತ್ತು ಬಹಳ ನಾಶ ಆಗ್ಲಿಕ್ಕತ್ತದ. ವಿಜಯಪುರ ಅಂತೂ ಕಡಿಮೆ ಪ್ರಮಾಣದ ಅರಣ್ಯ, ಆದರೂ ಒಂದು ಏನೇನೋ ಸಂಘಟನೆಗಳು ಮಾಡ್ಲಿಕ್ಕತ್ತಾವು. ಆ ಸಂಘಟನೆಗಳ ಜೊತೆ ತಮ್ಮದು ಒಂದು ಪಾತ್ರ ಮುಂಬರೋ ದಿವಸನ್ಯಾಗ, ಯಾಕಂದ್ರೆ ನೀವು ಸಾಕಷ್ಟು ಚಟುವಟಿಕೆ ನಿಮ್ಗೆ ಅದಾವ. ಯಾಕಂದ್ರೆ ರೈತ ಪರ ಹೋರಾಟಗಾರ, ರೈತರಿಗೆ ಅನುಕೂಲ. ಯಾಕಂದ್ರೆ ರೈತರು ಮುಗ್ಧರು, ಅವರಿಗೆ ಸಾಕಷ್ಟು ವ್ಯವಸ್ಥೆ ಇಲ್ಲ, ಅವರಿಗೆ ಜ್ಞಾನದ, ಆದ್ರೆ ಎಲ್ಲಿ ಮಾತಾಡ್ಬೇಕು ಅನ್ನೋದು ಅವ್ರಿಗೆ ಗೊತ್ತಿಲ್ಲ. ಅದ್ರದ್ದು ನೀವು ವಾಹಿನಿಯಾಗಿ ಕೆಲಸ ಮಾಡ್ಲಿಕ್ಕತ್ತೀರಿ ಇವತ್ತ. ಯಾಕಂದ್ರೆ ರೈತ ಮುಖಂಡರು ನೀವು, ಅವರಿಗೆ ನ್ಯಾಯವನ್ನು ಕೊಡಿಸುವಂತ ಒಂದು ಕಾರ್ಯ ಮಾಡ್ಲಿಕ್ಕತ್ತೀರಿ. ಒಂದು ಪವಿತ್ರ ಕಾರ್ಯದೊಳಗ ಮುಂಬರೋ ದಿವಸನೊಳಗ ಈ ಸಮಾಜ ಉಳಿಬೇಕು, ಈ ಬಿಸಿಲಿನ ತಾಪಮಾನ ಕಡಿಮೆ ಆಗ್ಬೇಕು, ಮತ್ತ ಈ ನಾಡಿನೊಳಗ ಎಲ್ಲರೂ ಜನರು ಆಮ್ಲಜನಕದ ಕೊರತೆ ಆಗಲಾರ್ದಂಗ ಉಸಿರಾಡಬೇಕು ಅನ್ನೋಂಥ ವಾತಾವರಣ ಬೇಕಿದ್ರ ಹೆಚ್ಚು ಹೆಚ್ಚು ಗಿಡಗಳನ್ನು ನೆಡಬೇಕಾಗೈತಿ. ಅದಕ್ಕ ತಮ್ಮದು ಒಂದು ಕೊಡುಗೆ ಇರಲಿ. ಮುಂಬರುವ ದಿವಸನೇ ನಾವು ಒಂದಿಷ್ಟು ಕಾರ್ಯಕ್ರಮಗಳನ್ನ ವಿಶ್ವ ಪರಿಸರ ದಿನದಂದು ಕಾರ್ಯಕ್ರಮಗಳನ್ನ ಆಯೋಜನೆ ಮಾಡ್ಕೋತೇವಿ. ಆ ಸಮಯದಾಗ ನಿಮ್ಮನ್ನು ಕರೆದು ನಾವು ಆ ಕಾರ್ಯಕ್ರಮದಲ್ಲಿ ಭಾಗಿ ಮಾಡೋದು.
ಭಾಗಿ ಮಾಡ್ಕೋತೇವಿ. ಮುಂಬರೋ ದಿವಸನಾಗ ನಾವು ನೀವು ಒಟ್ಟಾಗಿ ಈ ನಾಡನ್ನು ಉಳಿಸುವಂತ ಒಂದು ಕೆಲಸ ಮಾಡೋಣ ಅಂತ ಹೇಳ್ತಾ, ಸಾಕಷ್ಟು ನೀರಿನ ಅಪವ್ಯಯ ಆಗ್ಲಿಕ್ಕತ್ತದ. ನೀರು ಇವತ್ತೇನೋ ವಿಶ್ವ ಜಲದಿನದ ಜಲ ವಿಶ್ವ ಕಂಟಕ ಆಗ್ಲಿಕ್ಕತ್ತದ, ಜಲ ಕಂಟಕ ಆಗ್ಲಿಕ್ಕತ್ತದ. ನೀರನ್ನು ಉಳಿಸುವ ಕಾರ್ಯ ಮಾಡಬೇಕಾಗೈತಿ. ರೈತರಲ್ಲಿನೂ ಒಂದು ನೀರು ಯಾವ ರೀತಿ ಕಡಿಮೆ ಪ್ರಮಾಣದ ನೀರನ್ನು ಬಳಕೆಯಾಗಿ ಆ ನೀರು ರೈತ ಕಡಿಮೆ ಪ್ರಮಾಣ ಬಳಕೆಯಾಗಿ ಹೆಚ್ಚು ಬೆಳೆಯನ್ನು ಬೆಳೆಯುವಂತ ಒಂದು ಸೂಕ್ತ ಕಾರ್ಯಾಗಾರವನ್ನು ನಿಮ್ಮಿಂದ ಆಗ್ಬೇಕಾಗೈತಿ. ನೀರು ಉಳಿದ್ರೇನೆ ಮುಂದೆಲ್ಲ ನಮಗೆಲ್ಲ ಜಗತ್ತು ಉಳಿತೈತಿ. ಆದ ಕಾರಣ ಹೆಚ್ಚೆಚ್ಚು ಜಲಾಶಯಗಳಾದವು, ಆಲ್ರೆಡಿ ನೀರಿನಿಂದ ತುಂಬ್ಯಾವು. ಆ ಜಲಾಶಯಗಳಲ್ಲಿ ನೀರಿನ ಕೊರತೆ ಆಗದ ರೀತಿಯೊಳಗ ಹೆಚ್ಚು ಮಳೆ ಆಗುವಂಗ ನಾವು ಗಿಡಗಳನ್ನು ನೆಟ್ಟು ಮುಂಬರೋ ದಿವಸನಾಗ ನಾವೆಲ್ಲ ಈ ಸಂಪದ್ಭರಿತವಾದಂಥ ಒಂದು ಈ ಸಿದ್ದೇಶ್ವರಪ್ಪಾಜಿಯವರು ಏನ್ ನಮ್ಮ ನಾಡಿನೊಳಗ ಈ ನೀರು ಗಿಡಗಳ ಬಗ್ಗೆ ನೀರಿನ ಬಗ್ಗೆ ಹೆಚ್ಚು ವಿಚಾರಗಳನ್ನ ಅಲ್ಲಲ್ಲಿ ವ್ಯಕ್ತಪಡಿಸ್ತಿದ್ರು. ಅವರ ಆಶಯಕ್ಕೆ ಅನುಗುಣವಾಗಿ ನಾವೆಲ್ಲರೂ ಒಂದು ಕೆಲಸ ಮಾಡೋಣ ಅಂತ ಹೇಳ್ತಾ ಇಲ್ಲಿವರೆಗೆ ನನಗೆ ಕರೆದು ನಮ್ಮ ತಂಡವನ್ನು ಗುರುತಿಸಿ ಸನ್ಮಾನಿಸಿ ಇವತ್ತು ದೊಡ್ಡ ದೊಡ್ಡ ಮಟ್ಟದೊಳಗೆ ನಮ್ಮನ್ನೆಲ್ಲ ಗುರುತಿಸಿದ್ದಕ್ಕೆ ತಮಗೆಲ್ಲರಿಗೂ ಈ ವೇದಿಕೆ ಮುಖಾಂತರ ಧನ್ಯವಾದಗಳನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ವಿಜಯಪುರ ಜಿಲ್ಲೆಯಲ್ಲಿ ನಾವು ಈಗ ತಾನೇ ಬಸವರಾಜಣ್ಣವರು ಒಂದಿಷ್ಟು ಮಾತುಗಳನ್ನ ಹೇಳಿದ್ರು. ಏನಪ್ಪಾ ಅಂತಂದ್ರೆ ಪರಿಸರ ಬಹಳ ಅವಶ್ಯಕತೆ ಆಗ್ತದ. ಅಂತ ಸಂದರ್ಭದೊಳಗೆ ನಮ್ಮಲ್ಲಿ ಕೇವಲ ಒಂದೇ 1% ಮಾತ್ರ ಇವತ್ತಿನ ದಿನ ಅರಣ್ಯ ಸಂಪತ್ತೈತಿ. ಅದಕ್ಕೆ ಆ ನಿಟ್ಟಿನೊಳಗೆ ಹಲವಾರು ಸಂಘಟನೆಗಳು ಕೂಡ ಕೆಲಸ ಮಾಡ್ತಾ ಇದ್ದಾರೆ. ಅದರಲ್ಲಿ ಕೂಡ ನನ್ನ ಗಿಡ ನನ್ನ ಭೂಮಿ ಅಂತೇಳಿ ಒಂದು ಸಂಘಟನೆಯನ್ನು ಕಟ್ಕೊಂಡು ಎಲ್ಲರೂ ವೃತ್ತಿಪರರು, ಬೇರೆ ಬೇರೆ ವೃತ್ತಿಯಲ್ಲಿದ್ದರೂ ಕೂಡ ಒಂದು ವಿನೂತನ ಒಂದು ಪರಿಸರದ ಮೇಲೆ ಕಾಳಜಿ ಇಟ್ಟುಕೊಂಡು ನಾನು ಸುಮಾರು ಒಂದು 10 ವರ್ಷದಿಂದ ಇದನ್ನ ಗಮನಿಸ್ತಾ ಇದ್ದೇನೆ. ಅದನ್ನು ಇವತ್ತಿನ ದಿನ ಈ ಒಂದು ವೇದಿಕೆ ಮುಖಾಂತರ ಅವರಿಗೆ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸುವಂತ ಒಂದು ಸದಾವಕಾಶ ಒದಗಿ ಬಂದದ. ಅವರಿಗೂ ಕೂಡ ಈ ಸಂದರ್ಭದಲ್ಲಿ ತುಂಬ ಹೃದಯದ ಧನ್ಯವಾದ ಹೇಳ್ತಾ ಇದ್ದೀವಿ. ಇನ್ನು ಈಗ ತಾನೇ ಆಗಮಿಸಿರುವಂತಹ ಇನ್ನೋರ್ವ ಸಮಾಜ ಸೇವಕರಾದಂತಹ ಫಯಾಜ್ ಕಲಾದಗಿ ಅಣ್ಣವರು ಕೂಡ ವೇದಿಕೆಗೆ ಆಗಮಿಸಬೇಕು. ಅದೇ ರೀತಿಯಾಗಿ ಬನ್ನಿ, ಅವರನ್ನ ನಮ್ಮ ರಾಮನಗೌಡ ಪಾಟೀಲ್ ಅವರು ಬಂದು ಗೌರವಿಸಿ ಸತ್ಕರಿಸಬೇಕಾಗಿ ಅವರಲ್ಲಿ ವಿನಂತಿಸಿಕೊಳ್ತಾ ಇದ್ವಿ.